ಇವತ್ತು ಭಾನುವಾರ ದಿವಸ ಸರಿಯಾಗಿ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಇಶಾನಿನ ಕರ್ಕೊಂಡು ಜಿಗ್ಲಿ ಪೆಟ್ ಕ್ಲಿನಿಕ್ಗೆ ನಾವು ಇಲ್ಲಿ ಬಂದಿದ್ದೀವಿ. ಅವಳಿಗೆ ಮ್ಯಾಟಿಂಗ್ ಆಗಿದೆ, ಕೂದಲೆಲ್ಲ ಡಿಮ್ಯಾಟ್ ಮಾಡಿಸ್ಬೇಕು ಅಂದರೆ ಅಲ್ಲಲ್ಲೇ ಜಿಡ್ಡು ಗಟ್ಟಿರುತ್ತೆ, ಒಂಥರ ಜಡೆ ಜಡೆ ಥರ ಗಟ್ಟಿ ಗಟ್ಟಿಯಾಗಿರುತ್ತೆ ಕೂದಲುಗಳು. ಕಚ್ಕೊತಾಳೆ, ತುಂಬ ಕಚ್ಕೊಂಡು ಸ್ವಲ್ಪ ಸ್ಕಿನ್ ಅಲರ್ಜಿ ಕೂಡ ಆಗಿತ್ತು. ಡಾಕ್ಟ್ರಿಗೆಲ್ಲ ನಾವು ಆವಾಗವಾಗ ತೋರಿಸ್ತಾನೆ ಇರ್ತೀವಿ, ಗ್ರೂ ಗ್ರೂಮಿಂಗ್ ಕೂಡ ಮಾಡಿಸ್ತಾ ಇರ್ತೀವಿ. ಸೊ ಡಿಮ್ಯಾಟಿಂಗ್ ಮಾಡಿಸೋಣ ಅಂತ ಕರ್ಕೊಂಡು ಬಂದಿದ್ವಿ. ಕಂಪ್ಲೀಟ್ ಸ್ವಲ್ಪ ಹೇರ್ನ ಏನು ಮಾಡ್ತಾರೆ, ಅದು ಸ್ಕಿನ್ ಅಲರ್ಜಿ ಇನ್ಫೆಕ್ಷನ್ ಆಗಬಾರ್ದು, ಕೂದಲುಗಳು ಮತ್ತು ಜಿಡ್ಡುಗಟ್ಟಬಾರ್ದು. ಈ ಫೆವಿಕಾಲ್ ಹಾಕಿದ್ರೆ ಹೇಗಾಗುತ್ತೆ ನೋಡಿ, ಚೂಯಿಂಗ್ ಗಮ್ ಹಾಕಿದ್ರೆ ಕೂದಲು ಆ ಥರ ಆಗ್ಬಿಡುತ್ತೆ ಪೆಟ್ಸ್ಗೆ. ಇವಳ್ದು ಕರ್ಲಿ ಹೇರ್ ತುಂಬ ನೂಡಲ್ಸ್ ಥರ ಇರುತ್ತೆ. ತುಂಬಾ ಮೇಂಟೈನ್ ಮಾಡ್ತೀನಿ ನಾನಂತೂ. ಒಳ್ಳೆ ಫುಡ್ಡು, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಫುಡ್ಗಳು ಕೊಡ್ತೀನಿ. ಡೈಲಿ ಟೂ ಟೈಮ್ಸ್ ಬಾಚಣಿಕೆಯಿಂದ ಬಾಚ್ತೀನಿ, ಅಂದರೆ ಗ್ರೂಮಿಂಗ್ ಮಾಡೋದು, ಮತ್ತು ಟ್ವೆಂಟಿ ಡೇಸ್ಗೆ ಒಂದು ಸಾರಿ ಒಳ್ಳೊಳ್ಳೆ ಶಾಂಪೂ ಹಾಕಿ ಸ್ನಾನ ಮಾಡಿಸೋದು, ಈ ಥರ ಎಲ್ಲ ಮಾಡಿಸ್ತೀನಿ. ಬಟ್ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಕರ್ಲಿ ಹೇರು, ತಿಕ್ ಹೇರು ಇರೋದ್ರಿಂದ ಒಂದು ಕಡೆ ಏನಾದರೂ ಸ್ವಲ್ಪ ಗಂಟುಗಳಾದರೆ ಸ್ವಲ್ಪ ನಾವು ಮತ್ತೆ ಕ್ಲೀನ್ ಮಾಡಿಸ್ಬೇಕು, ಈ ಥರ ಶೇವಿಂಗ್ ಮಾಡಿಸ್ಬೇಕಾಗತ್ತೆ. ಮತ್ತು ಸ್ಕಿನ್ ಅಲರ್ಜಿ ಏನೇನಾದರೂ ಒಂದು ಸ್ವಲ್ಪ ರ್ಯಾಷಸ್ಸು ಆ ಥರ ಆದಾಗ ಒಳ್ಳೆ ಮೆಡಿಕಲ್ ಒಂದು ಏನಂದರೆ ಔಷಧಿಗಳ್ನ ಕೊಡ್ತಾರೆ, ಆಯಿಂಟ್ಮೆಂಟು, ಸ್ಪ್ರೇ ಮತ್ತು ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ ಡಾಕ್ಟ್ರು. ನಮ್ಮ ಒಳ್ಳೆ ಡಾಕ್ಟ್ರ್ ಇದ್ದಾರೆ ಇಲ್ಲಿ ಜಿಗ್ಲಿನಲ್ಲಿ ಯಾವಾಗಲೂ ತೋರಿಸೋದು. ಮತ್ತು ಜಿಗ್ಲಿ ಒಂದು ಇದು ನೋಡಿ ಸ್ಟೋರ್ ಒಂದು ಶಾಪ್ ಇದೆ ಇದು. ಪ್ರತಿಯೊಂದು ಇಲ್ಲಿ ನಿಮಗೆ ಏನು ಬೇಕು ಒಂದು ಎಲ್ಲ ಸಿಗುತ್ತೆ ಒಂದೇ ಒಂದು ಇದರಲ್ಲಿ. ನಿಮಗೆ ಒಂದು ಶಾಪಲ್ಲಿ, ಒಂದು ಕ್ಲಿನಿಕಲ್ಲಿ ಕ್ಲಿನಿಕ್ ಇದೆ, ಡಾಕ್ಟ್ರು ಇರ್ತಾರೆ. ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ, ಮಂಡೇ ಟು ಸ್ಯಾಟರ್ಡೇವರೆಗೂ ನಿಮಗೆ ಡಾಕ್ಟ್ರು ಇರ್ತಾರೆ. ತುಂಬ ಒಂದು ಒಳ್ಳೆಯ ಡಾಕ್ಟ್ರು ಅವರು, ಪ್ರೊಫೆಷ್ನಲ್, ತುಂಬ ಚೆನ್ನಾಗಿ ನೋಡ್ತಾರೆ. ಅವ್ರ ಕೈಗುಣ ತುಂಬ ಚೆನ್ನಾಗಿದೆ. ಮತ್ತು ಎಷ್ಟು ಬೇಕಷ್ಟು ನಿಮಗೆ ಇಲ್ಲಿ ಒಳ್ಳೊಳ್ಳೆ ಫುಡ್ಗಳು, ಟಾಯ್ಸು ಮತ್ತು ಬೆಡ್ಡು ಸಿಗುತ್ತೆ. ಪ್ರತಿಯೊಂದು ಇದು ಸಿಗಲ್ಲ ಅನ್ನೋ ಹಾಗಿಲ್ಲ. ಪೆಟ್ಸಿಗೆ ಏನೇನು ಬೇಕು, ನಾಯಿ ಮರಿಗಳಿಗೆ, ನಾವು ಸಾಕಿರೋ ಪ್ರೀತಿಯ ಮಕ್ಕಳಿಗೆ ಅವ್ರಿಗೆ ಏನು ಬೇಕು ಅವು ಎಲ್ಲ ಇಲ್ಲಿ ಒಂದೇ ಒಂದು ಮಹಡಿನಲ್ಲಿ ಎಲ್ಲ ಸಿಗುತ್ತೆ. ನೆಲಮಾಳಿ ಒಂದು ಗ್ರೌಂಡಲ್ಲಿ ಏನಿದೆ ಕ್ಲಿನಿಕ್ ಎಲ್ಲ ಇದೆ. ಮತ್ತು ಫಸ್ಟ್ ಫ್ಲೋರಲ್ಲಿ ಸ್ಪಾ, ಗ್ರೂಮಿಂಗು ಮತ್ತು ಸ್ಟೋರು ಈ ಥರ ಎಲ್ಲನೂ ಇಟ್ಟಿದ್ದಾರೆ ಅಂತ ಹೇಳ್ತೀನಿ. ಸೊ ಇದು ಒಂಥರ ಪೆಟ್ಸ್ಗೆ ಡಿ ಮಾರ್ಟ್ ಇದ್ದ ಹಾಗೆ ಅಂತ ಹೇಳ್ತೀನಿ. ನಾನು ಇಲ್ಲಿ ಬಂದಾಗ ಅವಳು ಗ್ರೂಮಿಂಗ್ ಆಗೋವರೆಗೂ ಏನೇನು ಬೇಕು ಇಶಾನಿಗೆ ಎಲ್ಲ ಪರ್ಚೇಸ್ ಮಾಡಿಬಿಡ್ತೀನಿ. ಒಂದು ಲೀಶ್ ಬೇಕಾಗುತ್ತೆ. ಲೀಶ್ ಅಂದರೆ ಶೋಲ್ಡರ್ ಬೆಲ್ಟ್ ಬೇಕಾಗುತ್ತೆ. ಕತ್ತಿಗೆ ಒಂದು ಗಂಟೆ ಇರೋ ಬೆಲ್ ಬೆಲ್ ಇರೋ ಒಂದು ಬೆಲ್ಟ್ ಬೇಕಾಗುತ್ತೆ. ಬಟ್ಟೆ ಏನು ತಗೊಳ್ಳಲ್ಲ. ಈ ಡ್ರೆಸ್ಸಸ್ ಎಲ್ಲ ಟೂ ತೌಸಂಡ್ ರುಪೀಸ್ ಇರುತ್ತೆ, ಟೂ ತೌಸಂಡ್ ಮೇಲೇ ಇರುತ್ತೆ, ಕಾಸ್ಟ್ಲಿ ಇರುತ್ತೆ ಶರ್ಟ್ಗಳು ಇದೆಲ್ಲನೂ. ಏಕೆಂದರೆ ಬ್ರ್ಯಾಂಡೆಡು ಕ್ವಾಲಿಟಿ, ಒಂದು ಗುಡ್ ಕ್ವಾಲಿಟಿ ಒಂದು ಫ್ಯಾಬ್ರಿಕ್ ಸಿಕ್ಕಾಪಟ್ಟೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅದರಲ್ಲಿ ಮಾತ್ರ ಯಾವುದೇ ಒಂದು ಕಾಂಪ್ರಮೈಸ್ ಇರಲ್ಲ. ಇವೆಲ್ಲ ಬ್ರ್ಯಾಂಡೆಡು. ಸೊ ಹಾಗಾಗಿನೇ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನನಗೆ ತಗೊಳ್ಬೇಕಂತ ಆಸೆ, ಬಟ್ ಯಾಕಿಷ್ಟು ಪೇ ಮಾಡೋದು ಅಂತ ನಾನು ಸುಮ್ಮನಾಗ್ಬಿಡ್ತೀನಿ. ಫುಡ್ ಬೌಲ್ನು ಅಷ್ಟೇ ಸಿಕ್ಕಾಪಟ್ಟೆ ಬೌಲ್ಸು, ಫುಡ್ ಯಾವ ಬ್ರ್ಯಾಂಡ್ ಬೇಕು ನಿಮಗೆ. ಬೆಕ್ಕುಗಳಿಗೂ ಅಷ್ಟೇ ಸಿಗುತ್ತೆ. ಬೆಕ್ಕುಗಳಿಗೂ ಸಾಕಷ್ಟು ಕ್ಯಾಟ್ಸ್ಗೆ ಮತ್ತು ಡಾಗ್ಸ್ ಫುಡ್ ಎಲ್ಲ, ಟಾಯ್ ಬ್ರೀಡು, ಸ್ಮಾಲ್ ಬ್ರೀಡು, ಮತ್ತು ಏನದು ಈ ಲ್ಯಾಬು, ಮತ್ತು ಜರ್ಮನ್ ಶೆಫರ್ಡು, ಆ ಥರದಕ್ಕೆಲ್ಲನೂ ಸಿಗುತ್ತೆ. ಮತ್ತು ಟೀತ್ ಬರ್ತಾ ಇರುತ್ತಲ್ಲ, ಆ ಟೀತ್ ಬರೋ ಡಾಲ್ಸ್ಗೆಲ್ಲನೂ ಟಾಯ್ಸ್ ಎಲ್ಲ ಸಿಗುತ್ತೆ. ಸೊ ಒಂದೇ ಒಂದು ಫ್ಲೋರಲ್ಲಿ, ಎರಡು ಫ್ಲೋರಲ್ಲೂ ನಮಗೆ ಸಾಕಷ್ಟು ಒಂದು ಇಲ್ಲಿ ಫೆಸಿಲಿಟಿ ಇದೆ. ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನಂಗಿಲ್ಲ, ಬಟ್ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಇರೋದ್ರಿಂದ ಆರಾಮ್ಸೆ ನಾವು ಬಂದು ಇಲ್ಲಿ ಒಂದು ಗ್ರೂಮಿಂಗು, ಒಂದು ಡಾಕ್ಟ್ರ್ ಕನ್ಸಲ್ಟೇಷನ್ನು ತೊಗೊಂಡು ಹೋಗ್ಬೋದು. ಮತ್ತು ಒಳ್ಳೆ ರೀಸ್ನೇಬಲ್ ಪ್ರೈಸ್ ಕೂಡ ಈವನ್ ಇರುತ್ತೆ. ಮೆಂಬರ್ಶಿಪ್ ತೊಗೊಂಡ್ರೆ ಒಂದು ಟೆನ್ ಪರ್ಸೆಂಟ್ ಆ ಥರ ಎಲ್ಲದಕ್ಕೂ ಡಿಡಕ್ಟ್ ಆಗುತ್ತೆ. ಮೆಡಿಕಲ್ಗೆಲ್ಲ ಆಗಲ್ಲ, ಟ್ಯಾಬ್ಲೆಟ್ಸ್ಗಳಿಗೆಲ್ಲ ಆಗಲ್ಲ. ಒಂದು ಟೆನ್ ಪರ್ಸೆಂಟು ಗ್ರೂಮಿಂಗಲ್ಲಿ ಮತ್ತು ಕನ್ಸಲ್ಟೇಷನ್ ಫೀಸಲ್ಲಿ ಡಿಡಕ್ಷನ್ ಆಗುತ್ತೆ. ಮೆಂಬರ್ಶಿಪ್ ಈವನ್ ನಾನು ಕೂಡ ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ ಎಷ್ಟೊಂದು ವೈಪಿಂಗ್ ಅಂದರೆ ಇಯರ್ ವೈಪು, ವೆಟ್ ವೈಪ್ಸು, ಮತ್ತು ಅದಕ್ಕೆ ಡೈಪರು, ಮತ್ತು ಇದು ಪೆಟ್ಸು ಪೀರಿಯಡ್ಸ್ ಆಗ್ತಾವಲ್ವ, ಹೀಟ್ ಸೈಕಲ್, ಅವಾಗಲೂ ಪ್ಯಾಡ್ಸ್ ಹಾಕೋದಕ್ಕೆ ಇವಾಗ ಪೆಟ್ಸ್ಗೆ ಪ್ಯಾಡ್ಸ್ ಕೂಡ ಬಂದಿದೆ. ಆ ಥರದ್ದು ಫೀಮೇಲು ಸಾಕಬಾರ್ದು, ಫೀಮೇಲ್ ಸಾಕಿದ್ರೆ ಅದು ಇದು ಅಂತ ಹೇಳ್ತಾರೆ. ನಾನು ಫೀಮೇಲ್ ಪಪ್ಪಿನೇ ಸಾಕಿದ್ದೀನಿ. ನಮಗೆ ಯಾವುದು ಆ ಥರದ್ದು ಒಂದು ಮನೆಯಲ್ಲಿ ಇನ್ಫೆಕ್ಷನ್ ಆಗಲಿ, ಒಂದು ಬ್ಯಾಡ್ ಆರ್ಡರ್ ಆಗಲಿ, ಅಂದರೆ ಸ್ಮೆಲ್ಗಳಾಗಲಿ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ನನ್ನ ಓನ್ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಯಾವುದೂ ಆ ಥರ ಇಲ್ಲ, ತುಂಬ ಚೆನ್ನಾಗಿದೆ ನಮ್ಮ ಇಶಾನಿ. ತುಂಬ ಹೈಜೀನಾಗಿ ಮೇಂಟೈನ್ ಮಾಡ್ತೀವಿ ಎಲ್ಲನೂ ಅಂತ ಕೂಡ ಹೇಳ್ತೀನಿ. ಸೊ ಇದು ನೋಡಿ ಫುಡ್ಗಳೆಲ್ಲ ನಮ್ಮ ಇಶಾನಿಗೆ ಏನೇನು ಬೇಕು ಫುಡ್ಡು, ಒಳ್ಳೆ ಫುಡ್ಡೇ ನಾನು ತೊಗೊಂಡು ಹೋಗ್ತೀನಿ. ಯಾಕೆಂದರೆ ಈ ಥರ ಅವಕ್ಕೆ ಪೆಟ್ಸ್ಗೆ ಅಂತ ಇರೋ ಫುಡ್ನ ಅಟ್ಲೀಸ್ಟ್ ವೀಕ್ಲಿ ಒಂದು ಸಾರಿ ನಾವು ಈ ಥರ ಒಳ್ಳೊಳ್ಳೆ ಒಂದು ಫುಡ್ನ ಕೊಟ್ಟಾಗ ಪ್ಯಾಕೆಟ್ ಫುಡ್ನ ಕೊಟ್ಟಾಗ ಮತ್ತು ಸ್ಕಿನ್ನು ಹೇರ್ ಕೂಡ ಚೆನ್ನಾಗಿರುತ್ತೆ. ಕೋಟ್ ಅಂತ ಹೇಳ್ತೀವಿ, ಹೇರ್ ಅಂತ ಹೇಳಲ್ಲ. ಕೋಟ್ ಚೆನ್ನಾಗಿರುತ್ತೆ, ಸ್ಕಿನ್ ಅಲರ್ಜೀಸ್ ಎಲ್ಲ ಆಗಲ್ಲ. ಮತ್ತು ಒಂದು ಏನು ಬೋನ್ಸ್ ಕೂಡ, ಮತ್ತು ಮಂಡಿ ನೋವು ಅದೆಲ್ಲ ಬರಲ್ಲ ಅವಕ್ಕೆ, ಬೋನ್ಸ್ ವೀಕ್ನೆಸ್ ಎಲ್ಲ ಇರಲ್ಲ. ಇದು ನೋಡು ಹಸ್ಕಿ ಜಿಮ್ಮಿ ಅಂತ ಇದ್ರ ಹೆಸರು. ಹಸ್ಕಿ ಇದೆ, ಎಷ್ಟು ಒನ್ ಇಯರ್ ಇರ್ಬೋದು ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ Grooming ಎಲ್ಲ ಸ್ನಾನ ಮಾಡಿಸಿದ್ರು, ಸ್ನಾನ ಮಾಡಿ ಡ್ರೈ ಮಾಡ್ತಾ ಇದ್ದಾರೆ. ಈ ಹಸ್ಕಿ ಕಿಝಿ ದೊಡ್ಡ ಬ್ರೀಡ್ ಇರುತ್ತಲ್ಲ, ಯಪ್ಪ ಕೂದಲು ಹೆಂಗೆ ಹಾರ್ತಾ ಇದೆ ಅಂದರೆ ಆಕಾಶದಲ್ಲಿ ಮೋಡ ಕತ್ತರಿಸ್ಕೊಂಡು ಬಿದ್ದಿದೇನೋ ಅನ್ನೋ ಹಂಗೆ, ಏನು ಹಂಗೆ ಬಾಯೊಳಗಡೆನೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಾನು ಹೊರಗಡೆ ಹೋಗ್ಬಿಟ್ಟೆ, ಅಷ್ಟೊಂದು ಅದರ ಹೇರು ಎಲ್ಲ ಗಾಳಿನಲ್ಲಿ ಹಾರಾಡ್ತಾ ಇದೆ. ಅವರು ವಾಶ್ ಮಾಡಿದ್ದಾರೆ, ಬ್ರಷ್ ಮಾಡಿದ್ದಾರೆ, ಎಷ್ಟೊತ್ತು ಬ್ರಷ್ ಮಾಡಿದ್ದಾರೆ. ಈ Grooming ಎಲ್ಲನೂ ಅಷ್ಟೇ, ಸ್ಮಾಲ್ ಬ್ರೀಡ್ ಆಗಲಿ ಬಿಗ್ ಬ್ರೀಡ್ ಆಗಲಿ, ಈ ಥರದ್ದು ಒಂದು ಹಸ್ಕಿ ಎಲ್ಲ ಆಗಲಿ ಆಲ್ಮೋಸ್ಟ್ ತ್ರೀ ಅವರ್ ಬೇಕು ನೋಡಿ. ಏನು ಮಾಡ್ತಾರೆ ಎಲ್ಲರೂ ಬಿಟ್ಟು ಬಿಟ್ಟು ಮನೆಗೆ ಹೋಗ್ಬಿಟ್ಟು ಆಮೇಲೆ ತ್ರೀ ಅವರ್ ಆದಮೇಲೆ ಬಂದು ಕರ್ಕೊಂಡು ಹೋಗ್ತಾರೆ. ನಮ್ಮ ನಮ್ಮ ಇಶಾನಿಗೆ ಇವಾಗ ಇದು Dematting Grooming ಎಲ್ಲ ಆಯಿತು. ಸೊ ಡಾಕ್ಟ್ರನ್ನ ಇನ್ನೇನು ಕನ್ಸಲ್ಟ್ ಮಾಡಿಬಿಟ್ಟು ಏನಾದರೂ ಮೆಡಿಸಿನ್ಸ್ ಇದ್ದರೆ ತೊಗೊಂಡು ಹೋಗೋದಷ್ಟೇ. ಯಾಕೆಂದರೆ ಅವಳಿಗೆ ಮತ್ತು ಅಲರ್
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಪುಟಾಣಿ ಪಾಪುನು ನಿಮಗೆ ಚಾನಲ್ಗೆ welcome ಮಾಡ್ತಾ ಇದೆ. ನಮ್ಮ ಡಾಲಿ ಇದು, ನಮ್ಮ ಡಾಲಿ. ಸೊ ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಭಾನುವಾರ ಸರಿಯಾಗಿ ಏಳು ಗಂಟೆ ಆಗಿದೆ. ಏನಂದರೆ ಒಂದು ಸ್ವಾಭಿಮಾನದಿಂದ ಬದುಕೋದಕ್ಕೆ ಒಂದು ನಮ್ಮ ಆತ್ಮ ಸಮ್ಮಾನ, ಆತ್ಮಗೌರವ, ಒಂದು ಖುಷಿ ಇದೆ ನನಗೆ. ತುಂಬ ಒಂದು ತುಂಬ ಅಂದರೆ ತುಂಬ ಒಂದು ನೆಮ್ಮದಿ ಇದೆ, ಖುಷಿ ಇದೆ. ಏನೇ ಕಷ್ಟಗಳು ಬಂದರೂ, ಏನೇ ಒಂದು ಜೀವನದಲ್ಲಿ ಏರಿಳಿತಗಳಿದ್ರೂ ಒಂದು ಧೈರ್ಯ ಏನಂದರೆ, ನಾನು ನಾಳೆ ಏನಾದರೂ ಒಂದು ದುಡಿತೀನಿ, ನಾನು ಏನಾದರೂ ನಾಳೆ ಒಂದು ದುಡಿಮೆ ಮಾಡ್ತೀನಿ, ನಾನು ಒಂದು ಅರ್ನಿಂಗ್ಸ್ ಮಾಡ್ಕೊಳ್ತೀನಿ, ನಾನು ಸ್ವತಂತ್ರವಾಗಿ ನನ್ನ ಕಾಲ ಮೇಲೆ ನಿಲ್ತೀನಿ, ಯಾರ ಹತ್ರನೂ ನನಗೆ ದುಡ್ಡು ಕೊಡಿ, ನನಗೆ ಖರ್ಚಿಗೆ ದುಡ್ಡು ಬೇಕು, ನನಗೆ ಅದಕ್ಕೆ ದುಡ್ಡು ಬೇಕು, ಇದಕ್ಕೆ ದುಡ್ಡು ಬೇಕು ಅಂತ ಖಂಡಿತ ಕೇಳುವಷ್ಟಿಲ್ಲ. ಮತ್ತು ಅಯ್ಯೋ ಪಾಪ ಅನ್ನೋ ಸಿಂಪತಿ ನಾನು ಖಂಡಿತವಾಗ್ಲೂ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸಿಂಪತಿ ಅಂತೂ ಖಂಡಿತವಾಗ್ಲೂ ಬೇಡ. ಯಾರಾದರೂ ನನ್ನ ಕೋಪಿಷ್ಟೇ ಅಂದ್ಕೊಳ್ಳಿ, ಯಾರಾದರೂ ತುಂಬ ಆರೋಗನ್ಸಿ ಇದೆ ಅಂದ್ಕೊಳ್ಳಿ, ಯಾರಾದರೂ ತುಂಬ ಅಹಂಕಾರದವಳು ಅಂದ್ಕೊಳ್ಳಿ, ಬಟ್ ನನ್ನ ಪಯಣ, ನನ್ನ ಜರ್ನಿ, ನನ್ನ ಲೈಫಲ್ಲಿರೋದು ಅದು ನನಗೆ ಮಾತ್ರ ಗೊತ್ತಿರುತ್ತೆ. ಸೊ ನನ್ನ ತುಂಬ ಒಂದು ಡೀಪಾಗಿ ಅರ್ಥ ಮಾಡ್ಕೊಂಡಿರೋ ನನ್ನ ಒಂದು ಮಕ್ಕಳಿರ್ಬೋದು, ನನ್ನ ಒಂದು ಯಜಮಾನ್ರಿರ್ಬೋದು, ಅವ್ರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಬಿಟ್ಟರೆ ಸಾಕ್ಷಾತ್ ಆ ಭಗವಂತನಿಗೆ, ಆ ಶ್ರೀಕೃಷ್ಣ ಪರಮಾತ್ಮನಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಸಿಂಪತಿ ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗಿನ ಕಾಲದಲ್ಲಿ ಎಷ್ಟು ಕಾಸ್ಟ್ಲಿ ಇದೆ ಪ್ರತಿಯೊಂದು ಅಂತ ನಿಮಗೆ ಗೊತ್ತಿದೆ. ಬೆಂಗಳೂರಲ್ಲಿ ಫಸ್ಟ್ ಮನೆ ಇರೋದಕ್ಕೆ ರೆಂಟು ಅದೂ ಕಾಸ್ಟ್ಲಿ, ಅದನ್ನು ಸಿಕ್ಕಾಪಟ್ಟೆ ಮೇಂಟೆನೆನ್ಸು, ಕಾರಿದ್ದರೆ ಕಾರ್ ಮೇಂಟೆನೆನ್ಸು, ಮತ್ತು ಪ್ರಾಪರ್ಟಿ ಟ್ಯಾಕ್ಸ್ಗಳು, ಪ್ರಾಪರ್ಟಿ ಆಮೇಲೆ ಇದು ಅಪಾರ್ಟ್ಮೆಂಟ್ಸು ಅದೆಲ್ಲ ಬಿಲ್ಡಿಂಗ್ಸು ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿ ಟ್ಯಾಕ್ಸ್ಗಳು ಕಟ್ಟಬೇಕು. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಸೊ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದೀವಿ ಅಂದರೆ ನಾಲ್ಕು ಜನನೂ ಸ್ವಲ್ಪ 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 ಖಂಡಿತವಾಗ್ಲೂ ದುಡಿತಾ ಇದ್ದರೆ, ದುಡಿಮೆ ಮಾಡ್ತಾ ಇದ್ದರೆ ಮಾತ್ರ ಇಲ್ಲಿ ಜೀವನ ಸುಗಮವಾಗಿ ಸಾಗೋದಕ್ಕೆ ಸಾಧ್ಯ ಇದೆ. ಹಳ್ಳಿ ಆದರೆ ಹೆಂಗೋ ಜೀವನ ಮಾಡಿಕೊಂಡು ಬದುಕ್ಬೋದು, ಆದರೆ ಬೆಂಗಳೂರಿನಂತಹ ಒಂದು ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಖಂಡಿತವಾಗ್ಲೂ ಒಬ್ಬರು ದುಡಿಮೆಯಿಂದ ಏನೂ ಆಗಲ್ಲ. ಇವಾಗಿನ ಕಾಲದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಅಂತೂ ತುಂಬ ತುಂಬ ತುಂಬಾ ಒಂದು ಸಣ್ಣ ಅಮೌಂಟ್ ಅಂತಲೂ ಹೇಳಿದ್ರು ಖಂಡಿತವಾಗ್ಲೂ ತಪ್ಪೇನಿಲ್ಲ. ಸೊ ಒಂದು ಟಾರ್ಗೆಟ್ ಅಂತ ಇಟ್ಕೊಳ್ಬೇಕು. ನಮ್ಮ ಖರ್ಚು ವೆಚ್ಚ ಮತ್ತು ಇ ಎಮ್ ಐಗಳು ಎಷ್ಟಿದೆ ಅದು ಅದು ಯಾವಾಗಲೂ ಹಿಂಗಿರಬೇಕು. ನಮ್ಮ ಇನ್ಕಮ್ ಯಾವಾಗಲೂ ಹೈ ಇರಬೇಕು. ಲೋನ್ಗಳು ಹಿಂಗಿದ್ಬಿಟ್ಟು ಇನ್ಕಮ್ ಹಿಂಗಿದ್ಬಿಟ್ರೆ ಲೈಫಲ್ಲಿ ಬ್ಯಾಲೆನ್ಸ್ ಹೆಂಗೆ ಮಾಡ್ಕೊಂಡು ಹೋಗೋದು ಅಲ್ವಾ? ಸೊ ಯಾವಾಗಲೂ ಅದಕ್ಕೆ ಇನ್ಕಮ್ ಹೀಗಿದ್ರೆ ನಮ್ದು ಏನೇ ಖರ್ಚು ವೆಚ್ಚ ಲೋನ್ಗಳು ಇಷ್ಟು ಅರ್ಧದಷ್ಟಾದರೂ ಅಟ್ಲೀಸ್ಟ್ ಇರಬೇಕು ಹೀಗೆ ಅಂತ ಹೇಳ್ತೀನಿ. ಸೊ ಇನ್ನೊಂದೇನೆಂದರೆ, ತುಂಬ ಜನ ಹೆಣ್ಮಕ್ಳಿಗೆ ಒಂದು ಧೈರ್ಯ ಇರಲ್ಲ ಹೊರಗಡೆ ಹೋಗಿ ಒಂದು ಏನಾದರೂ ಕೆಲಸ ಮಾಡೋಕ್ಕೆ. ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಇವಾಗ ಎಷ್ಟೋ ಕೆಲಸಗಳು ಮಾಡ್ಬೋದು. ಮನೆಯಲ್ಲೇ ಕೂತ್ಕೊಂಡು ಟ್ಯೂಷನ್ ಮಾಡ್ಬೋದು, ಮನೆಯಲ್ಲಿ ಕೂತ್ಕೊಂಡು ಒಂದು ಟೈಲರಿಂಗ್ ಮಾಡ್ಬೋದು, ಸ್ವೆಟ್ರುಗಳು, ಮತ್ತು ಸಾಕಷ್ಟು ಸಾಕಷ್ಟು ಒಂದು ಕುಕ್ಕಿಂಗ್ದಂತೂ ಸಿಕ್ಕಾಪಟ್ಟೆ ಇದೆ. ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು, ಕ್ಲೌಡ್ ಕಿಚನ್ ಮಾಡೋದು, ಸಿಕ್ಕಾಪಟ್ಟೆ ಐಡಿಯಾಗಳಿದೆ. ಅಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವತ್ತೂ ಕುತ್ಕೊಂಡು ಕಾಲಹರಣ ಮಾಡಬೇಡಿ, ಕುತ್ಕೊಂಡು ಕಾಲಹರಣ ಮಾಡಬೇಡಿ. ನಿಮ್ಮ ಸ್ವಾಭಿಮಾನಕ್ಕೆ, ನಿಮ್ಮ ಒಂದು ಇದು, ನಿಮ್ಮ ಸ್ವತಂತ್ರವಾಗಿ ನೀವು ಬದುಕಿ ಬಾಳೋದಕ್ಕೆ ಒಂದು ಇನ್ಕಮ್ ಸೋರ್ಸ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇನ್ಕಮ್ ಸೋರ್ಸ್ನ ನೀವು ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ನಮ್ಮದು ಹೇಗಿದೆ ಅಂದರೆ, ನನಗೆ ಹೇಗಾಗ್ಬಿಟ್ಟಿದೆ ಅಂದರೆ, ತುಂಬ ವರ್ಷದಿಂದ ನಾನು ಆಫೀಸ್ಗಳಲ್ಲಿ ಮತ್ತು ಹೊರಗಡೆ ಎಲ್ಲ ಕೆಲಸ ಮಾಡಿ, ಅಂದರೆ ಆಫೀಸಲ್ಲಿ ವರ್ಕ್ ಮಾಡಿ, ಮತ್ತು ನಾನು ಆ್ಯಸ್ ಅ ಎಂಪ್ಲಾಯ್ ಆಗಿದ್ಕೊಂಡು ಒಂದು ನೌಕರಿ ಅಂತ ಹೇಳ್ತೀವಲ್ಲ ಮಾಡಿ, ನನಗೆ ಇವಾಗ ಹೇ ಮನೇಲಿದ್ರೂ ಖಂಡಿತವಾಗ್ಲೂ ಸುಮ್ಮನೆ ಇರೋಕ್ಕೆ ಮನಸ್ಸಾಗಲ್ಲ. ಮನೆಯಲ್ಲಿ ಖಾಲಿ ಇದ್ರೂ ನನಗೆ ಸುಮ್ಮನೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ನನಗೆ ಏನಾದರೂ ಕಷ್ಟಪಟ್ಟು ದುಡಿದ್ರೇ, ನಾನು ನನ್ನ ಅರ್ನಿಂಗ್ಸ್ ಮಾಡಿದ್ರೇ, ನನ್ನ ಸೇಲ್ಸ್, ನನ್ನ ಟಾರ್ಗೆಟ್, ನನ್ನ ಹಾರ್ಡ್ ವರ್ಕ್ ಹಾಕಿ ಒಂದು ನಾನು ದುಡಿದ್ರೆ ಅದು ನನಗೆ ಇನ್ಕಮ್ ಬಂದರೆ ಮಾತ್ರ ನನಗೊಂದು ಖುಷಿ ಇರುತ್ತೆ, ಮನಸ್ಸಲ್ಲಿ ಸಂತೋಷ ಇರುತ್ತೆ. ನಾನು ನನಗೂ ಒಂದು ಏನೋ ಹೌದಪ್ಪ, ನಾನೇನೋ ಒಂದು ಭಗವಂತ ನಾನು ಹುಟ್ಟಿಸಿದ್ದಕ್ಕೆ ಒಂದು ಸಾರ್ಥಕತೆ ಇದೆ ಅನ್ನೋದೊಂದು ಅರ್ಥ ಆಗುತ್ತೆ. ಮ ನಮಗೆ ಹೆಣ್ಮಕ್ಳಿಗೆ ಬಾಲ್ಯಾವಸ್ಥೆ, ಯೌವನ, ಪ್ರೌಢಾವಸ್ಥೆ ಮತ್ತು ಹೆಣ್ಣು ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ತ ಚಿಕ್ಕವರಿದ್ದಾಗ ತಂದೆ ಮೇಲೆ ಡಿಪೆಂಡ್ ಆಗ್ತೀವಿ, ಮದುವೆ ಆದಮೇಲೆ ಗಂಡನ ಮೇಲೆ ಡಿಪೆಂಡ್ ಆಗ್ತೀವಿ, ಮಕ್ಕಳು ದೊಡ್ಡವರಾದ್ಮೇಲೆ ಮಕ್ಕಳ ಹತ್ರ ಡಿಪೆಂಡ್ ಆಗ್ತೀವಿ. ಅದು ಹಳೆ ಕಾಲ ಹೋಯಿತು, ಇವಾಗ ಆ ಥರ ಖಂಡಿತವಾಗ್ಲೂ ಇಲ್ಲ. ಸಾಕಷ್ಟು ಅಪಾರ್ಚುನಿಟೀಸ್ ಇದೆ, ಸಾಕಷ್ಟು ಮುಂದೆ ಬರೋದಕ್ಕೆ ಅವಕಾಶಗಳಿದೆ. ಸೊ ಸಾಕಷ್ಟು ಒಬ್ರಿಗಿಂತ ಒಬ್ಬರು ಇವಾಗ ಒಂದು ಸೋಷಿಯಲ್ ಮೀಡಿಯಾದಿಂದನೇ ಮುಂದೆ ಹೋಗಿ ಸೋಷಿಯಲ್ ಮೀಡಿಯಾಯಿಂದನೇ ಅವರು ಸಾಕಷ್ಟು ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾರೆ. ಸೋಷಿಯಲ್ ಮೀಡಿಯಾ ಅಂದರೆ ಒಳ್ಳೆಯದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ. ನಾವು ಹೇಗೆ ತಗೊಳ್ತೀವೋ ಹಾಗಿದೆ. ಅತಿಯಾಗಿ ಸಕ್ಕರೆ ತಿಂದರೆ ವಿಷ ಆಗುತ್ತೆ, ಹಾಗೆ ಅತಿಯಾಗಿ ಉಪ್ಪು ತಿಂದರೆ ವಿಷ ಆಗುತ್ತೆ. ಹಾಗೆಯೇ ವಿಪರೀತ ಅದನ್ನು ಕೆಟ್ಟದಕ್ಕೆ ಬಳಸ್ಕೊಂಡ್ರೆ ನಮ್ಗೆ ಕೆಟ್ಟದ್ದೇ ಆಗುತ್ತೆ. ಒಳ್ಳೇದಕ್ಕೆ ಬಳಸ್ಕೊಂಡಾಗ ತುಂಬ ನಮಗೆ ಒಂದು ಗೌರವ ಅನ್ನೋದು ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಹೀಗೆ ನಾನು ಚಿಕ್ಕವಳಿದ್ದಾಗ ನನಗೆ ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡಿಂದಾನೇ ನನಗೆ ಒಂದು ಹೇಗೆ ಅಂದರೆ ಮೈಂಡ್ಸೆಟ್ಟು, ನಾನು ನಮ್ಮ ತಂದೆ ಹತ್ರ ಕೂಡ ನನಗೆ ದುಡ್ಡು ಕೇಳೋಕೆ ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ಸ್ಗಳಿಗೆ ನಾನು ಡ್ರೆಸ್ಗಳು ಹೊಲಿದು ಕೊಟ್ಟಾಗ ಟೈಲರಿಂಗ್ ಕ್ಲಾಸಿಗೆ ಹೋಗಿ ನಾನೊಂದಿಷ್ಟು ಡ್ರೆಸ್ಗಳು ಹೊಲಿದೆ, ಅದನ್ನು ನಾನು ಹಾಕ್ಕೊಂಡಿರೋದು ನೋಡ್ತೀನಿ, ಅವ್ರಿಗೆ ಇಷ್ಟ ಆಯಿತು. ಅವ್ರು ನನ್ನ ಹತ್ರ ಬಟ್ಟೆಗಳು ಹೊಲಿಸ್ಕೊಂಡ್ರು. ಅವ್ರ ಅವ್ರ ಹತ್ರ ನಾನು ಒಂದು ರೂಪಾಯಿನೂ ದುಡ್ಡು ಕೇಳಲಿಲ್ಲ, ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ನನ್ನ ಕ್ಲೋಸ್ ಫ್ರೆಂಡ್ಸ್ ಹತ್ರ ಆಗಲಿ ಯಾರ ಹತ್ರ ನನ್ ನನಗೆ ನಾನು ಕಲ್ತಿದ್ದೀನಿ, ನಾನು ಹೊಲ್ದು ಕೊಟ್ಟಿದ್ದೀನಿ ಅಂತ ಒಂದು ಖುಷಿಗೆ, ನನ್ನ ಖುಷಿಗೆ ನಾನು ಅವ್ರಿಗೆ ಹೊಲ್ಕೊಟ್ಟೆ. ಬಟ್ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಇವಳು ಹಾರ್ಡ್ ವರ್ಕ್ ಮಾಡಿದ್ದಾಳೆ, ಇವಳು ಟೈಮ್ ಇನ್ವೆಸ್ಟ್ ಮಾಡಿದ್ದಾಳೆ, ಇವಳು ತುಂಬ ಕಷ್ಟಪಟ್ಟು ಮಾಡಿಕೊಟ್ಟಿದ್ದಾಳೆ. ಬೇರೆಯವ್ರ ಹತ್ರ ನಾವು ಹೊಲಿಸಿದ್ರೆ ಹೆಂಗೆಂಗೋ ಹೊಲಿದು ಕೊಟ್ಟರು ನಾವು ದುಡ್ಡು ಕೊಡ್ತಾಯಿದ್ದೀವಿ, ಇಷ್ಟು ಚೆನ್ನಾಗಿ ಹೊಲಿದು ಕೊಟ್ಟಿದ್ದಾಳೆ, ಯಾಕೆ ದುಡ್ಡು ಕೊಡಬಾರ್ದು ಅಂತ ನನಗೆ ಅವ್ರು ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಸ್ಕೂಲ್ ಟೀಚರ್ಗೆ ನೈನ್ತ್ ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಕೂಲ್ ಟೀಚರ್ಗೆ ನಾನು ಸಾಕಷ್ಟು ಆರ್ಟ್ ಆ್ಯಂಡ್ ಕ್ರಾಫ್ಟ್ದು ಐದೈದು ಪೈಸೆಯಿಂದ ಐದು ಐದು ಪೈಸೆ ಕಾಯಿನಿಂದ ಗಾಜಿಂದ ಒಂದು ಬೋಟ್ ಮಾಡಿಕೊಟ್ಟಿದ್ದೆ, ಒಂದು ದೋಣಿ ದೋಣಿ ದೊಡ್ಡದು ಗೋಲ್ಡ್ ಗೋಲ್ಡನ್ ಬೋಟ್ ಮಾಡಿಕೊಟ್ಟಿದ್ದೆ. ಸೊ ಅದು ತುಂಬ ಕಷ್ಟ ಆಯಿತು. ಅದನ್ನು ಗ್ಲಾಸೆಲ್ಲ ಈ ಥರ ಲೀಫ್ ಥರ ಕಟಿಂಗ್ ಮಾಡಿಸ್ಕೊಂಡು ಬರಬೇಕು, ಶಾಪಿಗೆ ಹೋಗಿ ಫೋಟೋ ಫ್ರೇಮ್ ಶಾಪಿಗೆ ಹೋಗಿ ಮತ್ತು ಐದೈದು ಪೈಸೆ ಕಾಯಿನ್ನ ಜೋಡಿಸಿಟ್ಕೊಳ್ಬೇಕು. ತುಂಬ ಅದೆಲ್ಲ ಹಾರ್ಡ್ ವರ್ಕ್ ಇತ್ತು. ನನಗೆ ಅವ್ರು ಮಾಡ್ಕೊಡ್ತೀಯನಮ್ಮ ಅಂತ ಕ್ಲಾಸಲ್ಲಿ ಕೇಳಿದರು. ನಾನು ಮಾಡ್ಕೊಡ್ತೀನಿ, ನಾನೇ, ನನಗೆ ಬರುತ್ತೆ, ನನಗೆ ತುಂಬ ಇಷ್ಟ ಅಂತ ಹೇಳಿ ಸಿಕ್ಕಾಪಟ್ಟೆ ಅವ್ರಿಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ದು ಕೆಲವೊಂದು ನಾನು ನಮ್ಮ class teacher, Kannada class teacher, Kannada ಹೇಳ್ಕೊಡ್ತಾಯಿದ್ರು ಅವರು. ಅವರು ಅವ್ರು ಮೀನಾಕ್ಷಿ ಅಂತ ಅವ್ರ ಹೆಸರು. ಸೊ ಅವ್ರಿಗೆ ನಾನು ಮಾಡಿಕೊಟ್ಟಿದ್ದೆ. ಅವರು ತುಂಬ ಖುಷಿ ಪಟ್ಬಿಟ್ಟು, ನನ್ನ ಗುರುಗಳು ಅಂತ ನಾನು ಖಂಡಿತವಾಗ್ಲೂ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರಿಗೆ ನಾನು ಖುಷಿ ಖುಷಿಯಾಗಿ ಮಾಡಿಕೊಟ್ಟಿದ್ದೆ. ಬಟ್ ಬೇಡ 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 ಅಂದ್ರೂ ಅವರು ನನ್ನ ಕೈಗೆ ಒಂದಿಷ್ಟು ದುಡ್ಡನ್ನು ಕೊಟ್ಟಿದ್ದರು. ನನಗೆ ಇವತ್ತುವರೆಗೂ ಅದು ನೆನಪಿದೆ. ಯಾಕೆಂದರೆ ನಾನು ಯಾವುದನ್ನು ಕೆಟ್ಟದಾಗಿ ನಾನು ಖರ್ಚು ಮಾಡಿಲ್ಲ, ಕೆಟ್ಟದಾಗಿ ನಾನು ವಿದ್ಯೆನ ಬಳಸ್ಕೊಂಡಿಲ್ಲ. ಕೆಟ್ಟ ಒಂದು ಗುಂಪಿನಲ್ಲಿ ಸ್ನೇಹ ಸ ಒಂದು ಸಹವಾಸ ದೋಷದಲ್ಲಿ ನಾನು ಯಾವತ್ತೂ ಇಲ್ಲ. ಚಿಕ್ಕ ವಯಸ್ಸಿಂದನೂ ತುಂಬ ನನಗೆ ಟೀಚರ್ಗಳಾಗಲಿ ಸ್ಕೂಲಲ್ಲಿ ಎಲ್ಲರೂ ನನ್ನ ನಾನು ತುಂಬ ಎಲ್ಲರಿಗೂ ಒಂದು ಅಷ್ಟು ಇಷ್ಟಪಡ್ತಾಯಿದ್ರು. ನನ್ನ ಕ್ಲಾಸ್ ಟೀಚರ್ಗಳಾಯಿತು ಎಲ್ಲರೂ. ಮತ್ತು ಇನ್ನೊಂದು ಟ್ಯೂಷನ್ನಲ್ಲಿ ಒಂದು ಫಸ್ಟ್ ಪಿ ಯುನ ಸೆಕೆಂಡ್ ಪಿ ಯುನ ನನಗೆ ಗೊತ್ತಿಲ್ಲ, ಟ್ಯೂಷನಲ್ಲಿ ಟೆಂತ್ ಮೇ ಬಿ, ಅವು ನನಗೆ ಸರಿಯಾಗಿ ಜ್ಞಾಪಕ ಆಗ್ತಾಯಿಲ್ಲ. ಇಂಗ್ಲೀಷ್ ಟ್ಯೂಷನಲ್ಲಿ ಇಂಗ್ಲೀಷ್ ಟ್ಯೂಷನ್ ಟೆಸ್ಟಲ್ಲಿ ನಾನು ಅಲ್ಲಿ ನಾನು ಸೆಕೆಂಡ್ ಒಂದು ಕ್ಲಾಸ್ ಬಂದಿದ್ದಕ್ಕೆ ನಾನು ಅಲ್ಲಿ ನನಗೂ ಕೂಡ ಒಂದು ನನಗೆ ಒಂದು ಬಹುಮಾನ, ಒಂದು ಗಿಫ್ಟ್ ಅಂತ ಕೊಟ್ಟಿದ್ದರು. ಅದನ್ನು ನನಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದರು ಅಂತ ಹೇಳ್ತೀನಿ. ಸೊ ಹೀಗೆ ಕೆಲವೊಂದು ತುಂಬ ಸ್ವೀಟ್ ಮೆಮೊರೀಸ್ ಬಾಲ್ಯದಲ್ಲಿ ನನಗೆ. ಸುಮ್ ಅವಾಗಲೇ ಭಗವಂತ ನನಗೆ ತೋರಿಸ್ಕೊಟ್ಟಿದ್ರು, ನನಗೆ ಅವಕಾಶಗಳ್ನ ಮಾಡಿಕೊಟ್ಟಿದ್ರು. ನಿನಗೆ ವಿದ್ಯೆ ಇದೆ, ಅದರಿಂದ ನೀನು ಅರ್ನಿಂಗ್ ಮಾಡ್ಬೋದು ಅನ್ನೋದನ್ನು ಸರಸ್ವತಿ ನಿನಗಿದೆ ನಿನ್ನ ಹತ್ರ, ನೀನು ಅದರಿಂದ ಅರ್ನಿಂಗ್ ಮಾಡ್ಬೋದು ಅನ್ನೋದು ನನಗೆ ತೋರಿಸ್ಕೊಟ್ಟಿದ್ರು. ಯಾಕೆಂದರೆ ನಮ್ಮ ಕನ್ನಡ ಟೀಚರ್ ಅಂದರೆ ಗುರು ಅಂದರೆ ಸಾಕ್ಷಾತ್ ಸರಸ್ವತಿ. ಸೊ ಅವರು ನನಗೆ ಒಂದು ನನಗೆ ದುಡ್ಡು ಕೊಟ್ಟಾಗ ಬೇಡ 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 ಅಂದರು, ಅವರು ಬಲವಂತವಾಗಿ ನನಗೆ ದುಡ್ಡು ಕೊಟ್ಟರು. ತುಂಬ ಇಷ್ಟ ಮಾ ಪಟ್ಟರು, ನಾನು ಮಾಡಿರೋ ವರ್ಕ್ಗೆ ಅಪ್ರಿಷಿಯೇಟ್ ಮಾಡಿದ್ರು, ನನಗೆ ಬೇಡ ಅಂದರೂ ದುಡ್ಡು ಕೊಟ್ಟರು. ಆಮೇಲೆ ಇನ್ನೊಂದು ನನ್ನ ಫ್ರೆಂಡ್ಸ್ನೂ ಅಷ್ಟೇ, ನಾನು ಅವ್ರ ಹತ್ರನೂ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನು ಹೇಳಿದ್ನಲ್ವ, ನಾನು ದುಡ್ಡಿಗೆ ನನ್ನ ಲೈಫಲ್ಲಿ ಯಾವತ್ತೂ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವ, ಸನ್ಮಾನಗಳಿಗೆ ನಾನು ತುಂಬ ತುಂಬ ಅದನ್ನು ನಂಬ್ತೀನಿ, ತುಂಬ ಅದಕ್ಕೆ ಮಹತ್ವ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ದುಡ್ಡು ಹಿಂಗೆ ಬರುತ್ತೆ, ಹಂಗೆ ಹೋಗುತ್ತೆ, ಆಯಿತಾ. ಒಂದು ಗೌರವ, ಒಂದು ಒಳ್ಳೆಯ ಹೆಸರು, ಒಳ್ಳೆಯ ನೇಮ್ ಅನ್ನೋದು ಯಾವತ್ತಿರ್ಗು ಶಾಶ್ವತವಾಗಿರುತ್ತೆ. ನಾವು ದುಡ್ಡು ಮಾಡ್ತೀವಿ ಅಂತ ಏನೋ ಒಂದು ಕಳಪೆ ಪ್ರಾಡಕ್ಟ್ನ, ಕೆಟ್ಟದಾಗಿರೋ ಪ್ರಾಡಕ್ಟ್ನ ನಾವು ಕೊಟ್ಟಾಗ ಏನಾಗುತ್ತೆ, ನಮ್ಮ ಹೆಸರಲ್ಲಿ ಇರೋದಿಲ್ಲ, ಯಾರು ಇನ್ನು ಇನ್ನೊಬ್ರು ಇನ್ನೊಬ್ಬರು ನಮ್ಮ ಹತ್ರ ಬರೋದಿಲ್ಲ. ಅದೇ ಒಳ್ಳೆ ಗುಡ್ ಪ್ರಾಡಕ್ಟ್ನ ನಾವು ಕೊಟ್ಟಾಗ, ಫಾರ್ ಎಕ್ಸಾಂಪಲ್ ಇವಾಗ ಪಪ್ಪಿನೇ ಇದೆ, ಇಷ್ಟು ಕಷ್ಟಪಟ್ಟು ನಾನು ಸಾಕಿ ಒಂದು ಒಳ್ಳೆ ಕ್ಲೈಂಟ್ಗಳು ಅವ್ರು ನನ್ನ ನಾನು ಹುಡ್ಕೊಂಡು ಬಂದು ಇದರ ಈ ವಿಷಯದಲ್ಲೂ ಹಾಗೇನೆ ಬೇಡ ನಾನು ಬೇರೆ ಕೆನಾಲ್ ಕೊಡಬೇಕು, ಬೇರೆ ಕೆನಾಲ್ ಕೊಡಬೇಕು ಅವ್ರಿಗೆ ಹೇಳಿದ್ದೀನಿ ಹೇಳಿದ್ದೀನಿ ಅಂದ್ರೂ ಅವರು ಎಷ್ಟು ಹೇಳಿದ್ರು ಬೇಡ ಅಂದ್ರೂ ಅವರು ಪೇಮೆಂಟ್ಗಳನ್ನ ಮಾಡಿ ಅವರು ನಿಮ್ಮ ಕೈ ಮುಗಿತೀವಿ ಹಾಗೆ ಹೀಗೆ ಅಂತ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು, ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಪಪ್ಪಿಗಳ್ನ ತಗೊಂಡ್ರು. ಸೊ ಈ ವಿಷಯದಲ್ಲೂ ನನಗೆ ಹೀಗೆ ಆಯಿತು. ದಯವಿಟ್ಟು ಅದಕ್ಕೇ ಹೇಳ್ತೀನಿ, ಯಾರಾದರೂ ನನ್ನ ಕೆಟ್ಟವಳು ಅಂದ್ಕೊಳ್ಳಿ, ತುಂಬ ಅಹಂಕಾರದವಳು ಅಂದ್ಕೊಳ್ಳಿ, ಅದರಿಂದ ನನಗೇನೂ ಆಗಬೇಕಾಗಿಲ್ಲ. ನನ್ನ ಲೈಫ್ ಜರ್ನಿ ಹೇಗಿದೆ ನನಗೆ ಗೊತ್ತು, ನಾನು ಏನು ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು. ಇವತ್ತು ನಾನು ಖಾಲಿ ಕೂತ್ಕೊಂಡ್ರೆ ಅದು ನನಗೆ ಇಷ್ಟನೂ ಆಗಲ್ಲ. ಮತ್ತು ಇನ್ನೊಂದು ಏನಂದರೆ, ನಾನು ಹಾರ್ಡ್ ವರ್ಕ್ ಮಾಡಬೇಕು, ನಾನು ಕಷ್ಟಪಡಬೇಕು, ನಾನು ದುಡಿಬೇಕನ್ನೋದು. ಭಗವಂತನ ಹತ್ರ ಯಾವಾಗಲೂ ಒಂದೇ ಕೇಳೋದು ನಾನು, ನನಗೆ ಆರೋಗ್ಯ ಒಂದು ಚೆನ್ನಾಗಿ ಕೊಡಪ್ಪ, ನೀನು ವಿದ್ಯೆ ಕೊಟ್ಟಿದ್ದೀಯಾ, ಸರಸ್ವತಿ ಕೊಟ್ಟಿದ್ದೀಯಾ, ತುಂಬ thank you, ತುಂಬ ಧನ್ಯವಾದ. ಅದನ್ನು ನನಗೆ ಉಪಯೋಗಿಸ್ಕೊಳ್ಳೋ ಉಪಯೋಗಿಸ್ಕೊಳ್ಳೋದಕ್ಕೆ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ಅನ್ನೋದನ್ನು ನನಗೆ ಕೊಟ್ಟಿರು, ಯಾವತ್ತೂ ನಿನ್ನ ಆಶೀರ್ವಾದ ಇರಲಿ ಅಂತ ಕೇಳಿ ಕೇಳ್ತೀನಿ. ನನಗೆ ಮಾತ್ರ ಚಿಕ್ಕ ಹುಡುಗಿಯಿಂದ ನನಗೆ ಏನಂದರೆ, ನಮ್ಮ ತಂದೆನೂ ಕೂಡ ನನಗೆ ನನಗೆ ಇದನ್ನು ಕೇಳೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಮ ನನಗೆ ಬುಕ್ಸ್ ದುಡ್ಡು ಕೊಡು, ಅದಕ್ಕೆ ಪೆನ್ಸಿಲ್ಗೆ ದುಡ್ಡು ಕೊಡು ಅಂತ ಕೇಳೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಮನೆಯಲ್ಲೇ ನಾನು ಅವಾಗಲೇ ನಾನು ಟೆಂತ್ ಇದ್ದಾಗ ಒಂದು ಬ್ಲ್ಯಾಕ್ ಬೋರ್ಡ್ ತೊಗೊಂಬಂದು ಹಾಕ್ಬಿಟ್ಟು ಒಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆಲ್ಲ ಟ್ಯೂಷನ್ ಕೂಡ ನಾನು ಸ್ವಲ್ಪ ದಿವಸ ಹೇಳಿದೆ, ಒಂದು ಎರಡು ಮೂರು ತಿಂಗಳು ಟ್ಯೂಷನ್ ಹೇಳಿದೆ. ಸೊ ಹಳ್ಳಿನಲ್ಲಿ ಯಾರೂ ದುಡ್ಡು ಕೊಡೋದು ಇಲ್ಲ, ಸ್ವಲ್ಪ ದಿವಸ ಬರ್ತಾರೆ ಬಿಡಿ, ಬಟ್ ಆದ್ರೂ ನಾನು ಸ್ಟಾರ್ಟ್ ಮಾಡಬೇಕು ನಾನು ಅನ್ನೋದು ನಮ್ಮ ಮನೇಲಿ ಪರ್ಮಿಷನ್ ಕೊಟ್ಟಿದ್ದು, ನಾನು ಅದನ್ನು ಟ್ಯೂಷನ್ ಸ್ಟಾರ್ಟ್ ಮಾಡಿದ್ದು, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ಟಿದ್ದು, ಅದು ಒಂದು ಸ್ವೀಟ್ ಮೆಮೊರಿ ಇದೆ. ಹೀಗೆ ಚಿಕ್ಕ ವಯಸ್ಸಿಂದಲೇ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಲ್ಲಿ ಇಲ್ಲ, ನಾನು ಸ್ವತಂತ್ರವಾಗಿರಬೇಕು, ನಾನು ದುಡಿಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಇರೋದು ಅಷ್ಟೇ. ಸೊ ದೇವ್ರು ಇವಾಗ್ಲೂ ಅಷ್ಟೇ ನನಗೆ ಯಾವತ್ತೂ ಕೈ ಬಿಡೋದು ಬೇಡ, ಅವರೇ ನನಗೆ ಎಲ್ಲನೂ. ಜೊತೆಗೆ ಇವರು ಇವರು ನನಗೆ ಮಕ್ಕಳು, ಇವರು ನನಗೆ ಅನ್ನಪೂರ್ಣೇಶ್ವರಿ, ಇವರೇ ನನಗೆ ಕೊಲ್ಹಾಪುರ ಮಹಾಲಕ್ಷ್ಮಿ, ಇವರೇ ಇವರೆಲ್ಲ ನನಗೆ ಇವರೇ ಇವಾಗೆಲ್ಲ ಅನ್ನಪೂರ್ಣೇಶ್ವರಿ, ಕೊಲ್ಹಾಪುರ ಮಹಾಲಕ್ಷ್ಮಿ ಇವುಗಳೇ ಎಲ್ಲ ನನಗೆ ಅಂತ ಹೇಳ್ತೀನಿ. ಸೊ ಹಾಗಾಗಿನೇ ನನಗೆ ಯಾರ್ದು ಸಿಂಪತಿ ಬೇಕು ಬೇಕು ಅಂತ ನನಗೆ ಯಾವತ್ತೂ ಅಂದ್ಕೊಳ್ಳಲ್ಲ. ನನಗೆ ಸಿಂಪತಿ ಬೇಕು, ಅಯ್ಯೋ ಪಾಪ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ಕೆಲವೊಬ್ರು ಏನು ಮಾಡ್ತಾ ಇರೋದಿಲ್ಲ, ಅವ್ರಿಗೆ ಎಷ್ಟೊಂದು ಜನ ಏನು ಸಿಂಪತಿ ತೋರಿಸ್ತಾರೆ. ಅವ್ರ ಅವ್ರ ಸುತ್ತಮುತ್ತ ಎಷ್ಟೊಂದು ಸಪೋರ್ಟ್ ಇರುತ್ತೆ ಎಲ್ಲದಕ್ಕೂ, ಫೈನಾನ್ಷಿಯಲ್ ಅಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಇರುತ್ತೆ ಅವ್ರಿಗೆ. ಬಟ್ ಆದ್ರೂ ಜನ ಏನು ಅಯ್ಯೋ ಎಷ್ಟು ಕಷ್ಟಪಡ್ತಾಳೆ ಗೊತ್ತಾ ಅಂತ ಸಿಂಪತಿ ತೋರಿಸ್ತಾರೆ. ಅದು ಏನಕ್ಕೂ ಅಂತ ಗೊತ್ತಿಲ್ಲ. ಅಂದರೆ ಮನೆಯಲ್ಲಿ ಎಲ್ಲರದ್ದು ಫೈನಾನ್ಷಿಯಲ್ ಸಪೋರ್ಟ್ ಇರುತ್ತೆ ಅವ್ರಿಗೆ. ಅವ್ರೇನು ಹೋಗಬೇಕಾಗಿಲ್ಲ, ಹೊರಗಡೆ ದುಡಿಬೇಕಾಗಿಲ್ಲ, ಸುಮ್ಮನೆ ಮನೆ ಮ್ಯಾನೇಜ್ ಮಾಡೋ ಅಷ್ಟೂ ಸಪೋರ್ಟ್ ಸಿಗುತ್ತೆ. ಅವ್ರನ್ನ ಹೊಗಳ್ತಾರೆ, ಹಾಡ್ತಾರೆ. ಬಟ್ ನನಗೆ ಹೇಳ್ತೀನಲ್ವ, ನಾನು ಒಂದು ಏನಂದರೆ ಮ ಈ ಗಂಡು ಮಕ್ಕಳು ಹೇಗೆ ಇರ್ ಇರ್ತಾರಲ್ಲ ಮನೆಯಲ್ಲಿ, ಅವ್ರು ಒಂದು ಒಂದು ವಾರ ಖಾಲಿ ಕೂತ್ಕೊಂಡ್ರೆ, ದುಡಿಯೋ ಗಂಡಸಿಗೆ ಒಂದು ವಾರ ಖಾಲಿ ಕೂತ್ಕೊಂಡ್ರೆ ಹೇಗೆ ಒಂದು ತಳಮಳ, ಒಂದು ಇದು ಥರ ಆಗ್ಬಿಡುತ್ತಲ್ಲ, ಒಂದು ಅಷ್ಟು ಮೈಂಡ್ ಡಿಸ್ಟರ್ಬ್ ಆಗುತ್ತಲ್ಲ, ಅದೇ ಥರ ನಾನೇನಾದರೂ ನಾನು ದುಡಿತಾ ಇಲ್ಲ, ನನ್ನ ಮನೇಲಿ ಖಾಲಿ ಕೂತಿದ್ದೀನಿ ಅಂದರೆ ನನಗೆ ಅದಕ್ಕಿಂತ ಡಬ್ಬಲ್ ತಲೆ ಕೆಟ್ಟು ಹೋಗುತ್ತೆ, ನಿಜವಾಗ್ಲೂ ಅಷ್ಟು ತಲೆ ಕೆಟ್ಟು ಹೋಗುತ್ತೆ. ಇವಾಗಿನ ಕಾಲದಲ್ಲಿ ನೋಡಿ ಗೋಲ್ಡ್ ಎಷ್ಟು ರೇಟ್ ಆಗಿದೆ, ಬೆಳ್ಳಿ ಎಷ್ಟು ರೇಟ್ ಆಗಿದೆ, ಪ್ರತಿಯೊಂದು ಒಂದು ಒಂದು ರೀಚಾರ್ಜ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಮನೆ ಮೇಂಟೆನೆನ್ಸ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಒಂದು ಬ್ಲಡ್ ಟೆಸ್ಟು, ಒಂದು ಎಮ್ ಆರ್ I scan, ಒಂದು ಹುಷಾರಿಲ್ಲ ಹಾಸ್ಪಿಟ್ಲು, ಒಂದು ಕನ್ಸಲ್ಟೇಷನ್ ಫೀಸು ಅಂದ್ರೇ ಎಷ್ಟು ಇದೆ ಗೊತ್ತಾ? ಎಷ್ಟು ಪ್ರಪಂಚದಲ್ಲಿ ಎಷ್ಟೊಂದು ಇವಾಗ ಮೊದಲ ಥರ ಇಲ್ಲ ಇವಾಗೆಲ್ಲನೂ. ಸೊ ಹಾಗಾಗಿನೇ ಬರೀ ಒಬ್ಬರು ದುಡಿತಾ ಇದ್ದಾರೆ, ಒಂದೇ ಸ್ಯಾಲ್ರಿ ಅದು ಇದು ಅಂದರೆ ಇವಾಗಿನ ಕಾಲದಲ್ಲಿ ಏನಕ್ಕೂ ಸಾಕಾಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ. ಇದು ಪಾಪ ಇದು ಕಷ್ಟ ಆಗ್ತಾಯಿದೆ ಇವಾಗ, ಇದನ್ನು ಬಿಡಬೇಕು. ಸೊ ಇವಾಗಿನ ಕಾಲದಲ್ಲಿ ದುಡಿಲೇಬೇಕು. ಸೊ ಹಾಗಾಗಿನೇ ನಾನು ಇವತ್ತು ಒಂದು ನನಗೆ ಮನಸ್ಸಲ್ಲಿ ಖುಷಿ ಅನ್ ಏನಿದೆ ಅಂದರೆ, ಅದೇ ನನಗೆ ಗೈಡ್ ಅಂದರೆ ದೇವರೇ. ಖಂಡಿತವಾಗ್ಲೂ ದೇವ್ರು ಮಾತ್ರ ನನಗೆ ಯಾವತ್ತೂ ಕೈ ಬಿಡಲಿಲ್ಲ. ಒಂದು ಧೈರ್ಯ ಅನ್ನೋದು ದೇವರನ್ನೇ ಕೊಟ್ಟರು ನನಗೆ. ಎಷ್ಟು ಎಲ್ಲ ಫೇಸ್ ಮಾಡಿದ್ರು ಇವತ್ತು ಯಾವುದೊಂದು ಶಕ್ತಿ ನನಗೆ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಯಾವುದೇ ಒಂದು ಶಕ್ತಿ ಇರ್ಬೋದು, ಆ ದೈವ ಶಕ್ತಿ ಇದೆಯೋ ಇಲ್ಲ ನನ್ನ ತಂದೆ ಆಶೀರ್ವಾದ ಇದೆಯೋ, ಅದು ನಾನು ಎಷ್ಟೇ ಕಷ್ಟ ಫೇಸ್ ಮಾಡಿದ್ರು ಇವತ್ತವರೆಗೂ ನಾನು ಯಾವುದಕ್ಕೂ ಜಗದಲ್ಲೇ ಬಗ್ದಲ್ಲೇ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಅದೇನೋ ಒಂದಿದೆ ಒಟ್ಟಿನಲ್ಲಿ ಅಷ್ಟೆ. ಅದು ಮಾತ್ರ ಹಾಗೇ ಇರಲಿ ಯಾವತ್ತಿಗೂ ನನ್ನ ಜೊತೆಯಲ್ಲಿ. ನಾನು ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸೇ ಇಲ್ಲ, ಶತ್ರುಗಳು ಕೂಡ ಕೆಟ್ಟದ್ದು ಬಯಸಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡೂ ಇಲ್ಲ. ನನ್ನ ನನ್ನ ಕೈಲಿ ಸಾಧ್ಯವಾದಷ್ಟು ದೇವರು ಸಹಾಯ ಮಾಡೋದಕ್ಕೆ ಶಕ್ತಿ ಕೊಡಲಿ, ಒಬ್ಬರಿಗೆ ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕೋದಕ್ಕೆ ದೇವ್ರು ನನಗೆ ಭಗವಂತ ಶಕ್ತಿ ಕೊಡಲಿ, ಬಿಟ್ಟರೆ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆಯಿತಾ? ಲೈಫ್ ತುಂಬ ಶಾರ್ಟ್ ಇದೆಯಲ್ಲ, ನಾಳೆ ಏನು ಏನು ಯಾರಿಗೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇರೋ ಅಷ್ಟು ದಿವಸ ಕಷ್ಟಪಟ್ಟು ದುಡಿಬೇಕು, ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಷ್ಟೇ. ನಮ್ಮಷ್ಟು ನಮ್ಮ ಪಾಡಿಗೆ ನಾವು ಇರಬೇಕು. ಯಾರು ಗಾಸಿಪ್ ಮಾಡೋದಾಗಲಿ, ಒಂದು ಕಷ್ಟಪಡುವ ಹೆಣ್ಮಗಳ ಬಗ್ಗೆ ಒಂದು ಕುತ್ಕೊಂಡು ಕೆಟ್ಟದಾಗಿ ಮಾತಾಡೋದಾಗಲಿ ಯಾವುದೂ ನಮಗೆ ಬೇಕಿಲ್ಲ ಅಲ್ವಾ? ಸೊ ಇವಾಗಿನ ಕಾಲದಲ್ಲಿ ಎಲ್ಲರೂ ಬ್ಯುಸಿನೇ. ಸೊ ಹಾಗಾಗಿನೇ ಇಷ್ಟು ಒಂದು ಜೀವನ ಈ ಥರ ಇದ್ದರೆ ಸಾಕು ಅಂತ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್ ಇದಾಗಿತ್ತು. ದಯವಿಟ್ಟು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲ ನನ್ನ ಚಾನಲ್ ಮೇಲೆ ಇದೆ. ನಿಮ್ಮ ಪ್ರೀತಿ ಆಶೀರ್ವಾದ ಒಂದಿದ್ರೇ ನಾನು ಕೂಡ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಇದೆ. ಸೋಂಬೇರಿ ಅಂತೂ ಖಂಡಿತ ನಾನಲ್ಲ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಾನು ಸೋಂಬೇರಿ ಅಲ್ಲ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.